ಇದೀಗ ಬಂದಂಥ ಅತಿ ದೊಡ್ಡ ಭೀಕರ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಕ್ಯಾನ್ಸರ್ ಎಂಬ ಮಹಾಮಾರಿ ಕಾಯಿಲೆಗೆ ಖ್ಯಾತ ನ್ಯೂಸ್ ಆ್ಯಂಕರ್, ಲೇಡಿ ಆ್ಯಂಕರ್ ಈಗ ಬಲಿಯಾಗಿದ್ದಾರೆ ಅಂತಲೇ ಹೇಳ್ಬೋದು, ವಿಧಿವಶರಾಗಿದ್ದಾರೆ. ಹಾಗಾದರೆ ಏನಾಯಿತು, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಪಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಖ್ಯಾತ ನ್ಯೂಸ್ ಆ್ಯಂಕರ್ ಆಗಿ ಹೆಸರು ಮಾಡಿದಂಥ ಹಾಗೂ ಕೇವಲ 24ನೇ ವಯಸ್ಸಿನಲ್ಲಿ ಈಗ ವಿಧಿವಶರಾಗಿರುವಂಥ ಅದ್ಭುತವಾದ ಆ್ಯಂಕರ್ ಅಂತಂದರೆ ಅದು ನಟಿ ಸೌಂದರ್ಯ ಅವರು ಅಂತ ಹೇಳ್ಬೋದು. ಹೌದು, ಸೌಂದರ್ಯ ಅವರು ತಮಿಳ್ ನ್ಯೂಸ್ನಲ್ಲಿ ಪಾಲಿಮರ್ ಮತ್ತು VTV ಮತ್ತು ಸನ್ ನ್ಯೂಸ್ನಲ್ಲಿ ಕೂಡ ಖ್ಯಾತ ಕೆಲಸವನ್ನು ಮಾಡಿದರು. ಸುಮಾರು 3 ವರ್ಷಗಳ ಕಾಲ ಖ್ಯಾತ ನ್ಯೂಸ್ ಆ್ಯಂಕರ್ ಆಗಿದ್ದರು. ನೋಡೋಕ್ಕೆ ಕೂಡ ತುಂಬಾ ಮುದ್ದಾಗಿದ್ದರಿಂದ ಇವರು ಸಿನಿಮಾ ರಂಗದಲ್ಲೂ ಕೂಡ ಸಾಕಷ್ಟು ಪ್ರಯತ್ನಗಳು ಕೂಡ ಪಡ್ತಿದ್ದರು. ಅದೇ ಸಂದರ್ಭದಲ್ಲಿ ಮಾರಕವಾದ ಕಾಯಿಲೆ ಕ್ಯಾನ್ಸರ್ ಇದೆ ಎಂಬುದು ಗೊತ್ತಾಗಿದೆ. ತಕ್ಷಣ ಆ ಕಾಯಿಲೆಗೆ ಚಿಕಿತ್ಸೆ ತೆಗೆದುಕೊಳ್ಳೋಕೆ ಅಂತ ಹೋದರೂ ಕೂಡ ಅದು ಈಗಾಗಲೇ ಮೂರನೇ ಹಂತ ದಾಟಿದೆ ಅಂತ ಕೂಡ ಹೇಳಲಾಗಿತ್ತು. ಆರ್ಥಿಕವಾಗಿ ತೊಂದರೆ ಆದಾಗ ಸಾಕಷ್ಟು ಜನರು ಕೂಡ ಇವರಿಗೆ, ಸಾಕಷ್ಟು ಜನ ಅಭಿಮಾನಿಗಳು ಕೂಡ ಇದ್ದರು ಅಂತಲೇ ಹೇಳ್ಬೋದು. ಇನ್ಸ್ಟಾಗ್ರಾಮ್ನಲ್ಲಿ ಸಾಕಷ್ಟು ಜನ ಸಹಾಯವನ್ನು ಕೂಡ ಮಾಡಿದರು. ಇದೆಲ್ಲ ಆದ ನಂತರ ಈಗ ಬರೋಬ್ಬರಿ 1.5 ವರ್ಷಗಳ ಕಾಲ ಸಾವು ಬದುಕಿನ ಹೋರಾಟವನ್ನು ಮಾಡಿದಂಥ ಸೌಂದರ್ಯ ಅವರು ಈಗ ನಿನ್ನೆ ರಾತ್ರಿ 11:30ರ ಸುಮಾರಿನಲ್ಲಿ ಚೆನ್ನೈನ ಒಂದು ಖಾಸಗಿ ಆಸ್ಪತ್ರೆಗೆ ವಿಧಿವಶರಾಗಿದ್ದಾರೆ. ಸೌಂದರ್ಯ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ನಾವು ಕೂಡ ಪ್ರಾರ್ಥನೆ.